Close my eyes and talk to God. Peace in my head, I'm singing this song and it goes like.
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಡಿ ಕೆ. ಕನ್ನಡಿಗನ ಧ್ವನಿ ಯೂಟ್ಯೂಬ್ ಚಾನಲ್ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಬನಾಯಂಗೆ ಮಂದಿರ ಅಂದ ತಕ್ಷಣ ಪ್ರತಿಯೊಬ್ಬ ಹಿಂದುವಿನ ಮೈಯಲ್ಲಿ ರಭಸದ ರಕ್ತ ಸಂಚಲನ ಮಾಡಿ ಮೈ ಮೇಲಿನ ರೋಮಗಳು ಎದ್ದು ನಿಲ್ಲುತ್ತವೆ. ನಿಜ, ಯಾಕಂದರೆ ಸನಾತನ ಧರ್ಮಕ್ಕಿರುವ ಶಕ್ತಿಯೇ ಅಂತಹದ್ದು. ಗೆಳೆಯರೇ, ಸುಮಾರು ಐದುನೂರು ವರ್ಷಗಳ ನಂತರ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಕತ್ತೈತಿ. ಯಾಕಂದ್ರೆ ನಮಗೆ ಆಗ್ರಾದಲ್ಲಿರುವ ತಾಜ್ ಮಹಲ್ ನೋಡಲು ಇರುವಷ್ಟು ಹಂಬಲ ರಾಮ ಮಂದಿರ ನೋಡಲು ಇರಲಿಲ್ಲ. ಸೊ ಆದ್ದರಿಂದ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಕ್ಕೆ ಇಷ್ಟು ಟೈಮ್ ಬೇಕಾತ. ಇವಾಗ ನಾವು ಸನಾತನ ಧರ್ಮದ ಬಗ್ಗೆ ಮಾತಾಡ್ಬೇಕಂದ್ರೆ ಸನಾತನ ಧರ್ಮದ ವಿರೋಧಿಗಳು ಹೇಳ್ತಾರೆ, ಭಾರತವನ್ನು ಹಿಂದೂ ರಾಷ್ಟ್ರ ಆಗಕ್ಕೆ ಬಿಡಂಗಿಲ್ಲ, ರಾಮರಾಜ್ಯ ಆಗಕ್ಕೆ ಬಿಡಂಗಿಲ್ಲ ಅಂತ. ಸೊ ಅಂಥವ್ರಿಗೆ ಈ ಮಾತು. ಬ್ರಿಟಿಷರು ಬಂದರು, ಹಿಂದೂಸ್ತಾನನ ಸುಮಾರು ಒಂದೂರು ವರ್ಷಗಳ ಕಾಲ ಆಳ್ವಿಕೆ ಮಾಡಿ ತಮ್ಮ ಧರ್ಮ ಪ್ರಚಾರಕ್ಕಾಗಿ ಕ್ರೈಸ್ತ ಮಿಷನರಿಗಳನ್ನು ಪ್ರಾರಂಭ ಮಾಡಿದರು. ತಿನ್ನಕ ಗತಿ ಇಲ್ಲ ಅಂತ ಒಂದೊತ್ತು ಊಟಕ್ಕಾಗಿ ಭಾರತಕ್ಕೆ ಬಂದ ಅರಬ್ಬರು ಇಸ್ಲಾಂ ಧರ್ಮವನ್ನು ಸಾರಿದರು. ನಂತರ ಸುಲ್ತಾನರು ಅಧಿಕಾರಕ್ಕೆ ಬರ್ತಾರೆ. ಸುಮಾರು ವರ್ಷಗಳ ಕಾಲ ಹಿಂದೂಸ್ತಾನವನ್ನು ಆಳ್ವಿಕೆ ಮಾಡ್ತಾರೆ. ಭಾರತವನ್ನು ಆಳುತ್ತಿದ್ದಂಥ ಸುಲ್ತಾನರು ಹಿಂದೂಗಳನ್ನು ಬಲವಂತದಿಂದ ಮತಾಂತರ ಮಾಡ್ತಾರೆ. ಹಿಂದೂ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡ್ತಾರೆ. ಮತಾಂತರವಾಗದಿರುವ ಹಿಂದೂಗಳನ್ನು ಹತ್ಯೆ ಮಾಡ್ತಾರೆ. ಹಿಂದೂಗಳ ದೇವಾಲಯಗಳನ್ನು ನಾಶ ಮಾಡಿ ಆ ಜಾಗದಲ್ಲಿ ಮಸೀದಿಗಳನ್ನು ನಿರ್ಮಾಣ ಮಾಡ್ತಿದ್ರು. ಅಂಥ ನಾಶವಾದ ದೇವಾಲಯಗಳ ಪೈಕಿ ಅಯೋಧ್ಯೆಯಲ್ಲಿರುವಂತಹ ಪ್ರಭು ಶ್ರೀರಾಮಚಂದ್ರರ ರಾಮ ಮಂದಿರ ಕೂಡ ಒಂದು ಅಂತಂದು ಹೇಳ್ಬೋದು. ಭಾರತದಲ್ಲಿ ಪರಾಕ್ರಮ ಮೆರೆಯುತ್ತಿದ್ದಂತಹ ಮತಾಂಧ ಸುಲ್ತಾನರು ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಾಶ ಮಾಡಿ ಆ ಜಾಗದಾಗ ಮೊಘಲರ ದೊರೆಯಾದಂತಹ ಬಾಬರ್ನ ಮಸೀದಿಯನ್ನು ನಿರ್ಮಾಣ ಮಾಡ್ತಾರೆ. ಗೆಳೆಯರೆ, ಈ ಬಾಬರಿ ಮಸೀದಿ ಮತ್ತು ರಾಮ ಮಂದಿರದ ವಿವಾದವನ್ನು ದೇಶದ ಅತಿ ದೊಡ್ಡ ವಿವಾದ ಅಂತಂದು ಪರಿಗಣನೆ ಮಾಡಲಾಗೈತಿ. ಅದು ಸುಮಾರು ಸಾವಿರದ ಐದುನೂರ ಇಪ್ಪತ್ತೆಂಟರ ಸಮಯ ಬಾಬ್ರಿ ಮಸೀದಿಯನ್ನು ಕಟ್ಟಕ್ಕೆ ಚಾಲೂ ಮಾಡ್ತಾರೆ. ಸಾವಿರದ ಐದುನೂರ ಇಪ್ಪತ್ತೆಂಟರಲ್ಲಿ ಆಗಿನ ಮೊಘಲ್ ಬಾದ್ಶಾನಾಗಿದ್ದಂತಹ ಬಾಬರ್ನ ಸೇನಾಪತಿ ಬಾಕಿರ್ ಖಾನ್ ಮಸೀದಿಯನ್ನು ನಿರ್ಮಾಣ ಮಾಡೋಕೆ ಚಾಲೂ ಮಾಡ್ತಾರೆ. ಮೊಘಲ ರಾಜನಾದ ಬಾಬರನಿಗೆ ಖುಷಿ ಆಗಲಿ ಅಂತ ಬಾಬ್ರಿ ಅಥವಾ ಬಾಬರ್ ಮಸೀದಿ ಅಂತ ಹೆಸರನ್ನು ಇಡ್ತಾರೆ. ಯಾವಾಗ ಅಯೋಧ್ಯೆ ಒಳಗೆ ಬಾಬ್ರಿ ಮಸೀದಿ ನಿರ್ಮಾಣವಾಯಿತು, ಆವಾಗಿಂದ ಪ್ರಾರಂಭವಾಯಿತು ದೇಶದ ಅತಿ ದೊಡ್ಡ ವಿವಾದ. ಯಾಕಂದ್ರೆ ಹಿಂದೂ ಸಂಪ್ರದಾಯದ ಪ್ರಕಾರ ಅಯೋಧ್ಯೆ ಪ್ರಭು ಶ್ರೀರಾಮಚಂದ್ರರ ಜನ್ಮಸ್ಥಳ. ಈ ಬಾಕಿರ್ ಖಾನ್ ಅದೇ ಆಳ್ವಿಕೆಯಲ್ಲಿ ಅಯೋಧ್ಯೆ ಒಳಗೆ ಮಸೀದಿಯನ್ನು ಕಟ್ಟಿದ್ರಂತಂದು ಹೇಳಲಾಗ್ತೈತಿ. ಹಿಂದೂ ಸಂಘಟನೆಗಳ ಪ್ರಕಾರ ಹೇಳ್ಬೇಕಂದ್ರೆ ಅಯೋಧ್ಯೆ ಒಳಗೆ ಪ್ರಭು ಶ್ರೀರಾಮಚಂದ್ರರ ದೇವಸ್ಥಾನ ಇತ್ತು. ಅದನ್ನು ಕೆಡವಿ ಹಾಕಿ ಬಾಕಿರ್ ಖಾನ್ ಬಾಬ್ರಿ ಮಸೀದಿಯನ್ನು ನಿರ್ಮಾಣ ಮಾಡ್ತಾನೆ ಎಂಬುದು ಈ ವಿವಾದದ ಮೂಲ ಅಂಶವಾಗೈತಿ.
ಅದು ಸಾವಿರದ ಎಂಟುನೂರ ಐವತ್ತ್ಮೂರರ ಸಮಯ. ಅಯೋಧ್ಯೆಯ ಬಗ್ಗೆ ಮೊದಲ ದಂಗೆ. ಸಾವಿರದ ಎಂಟುನೂರ ಐವತ್ತ್ಮೂರರಲ್ಲಿ ಮೊದಲ ಬಾರಿಗೆ ದ್ವೇಷದ ದಂಗೆ ಪ್ರಾರಂಭವಾಯಿತು. ಅದಾಗಿಂದ ಮೂರು ವರ್ಷದ ನಂತರ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಮಹಾಂತ ರಘುವರ ದಾಸ್ ಎನ್ನುವವರು ಅವತ್ತಿನ ಫೈಜಾಬಾದ್ನ ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಈ ವಿವಾದದ ಬಗ್ಗೆ ನ್ಯಾಯವನ್ನು ಹೂಡ್ತಾರೆ. ಆಗ ಭಾರತವನ್ನು ಬ್ರಿಟಿಷ್ ಸರ್ಕಾರ ಆಳ್ವಿಕೆ ಮಾಡ್ತಾ ಇತ್ತು. ಈ ವಿವಾದದ ಕುರಿತಾಗಿ ಕೋರ್ಟ್ ಇದು ಮುನ್ನೂರು ವರ್ಷಗಳ ಹಿಂದಿನ ವಿಚಾರ, ಇವಾಗ ತೀರ್ಮಾನ ಮಾಡೋಕೆ ಆಗಂಗಿಲ್ಲ ಅಂತಂದು ಒಂದು ತೀರ್ಮಾನಕ್ಕೆ ಬರ್ತೈತಿ. ಅದು ಸುಮಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಸಮಯ. ರಾಮನ ಮೂರ್ತಿ ಪ್ರಕಟ ಆಕೈತಿ. ಭಾರತಕ್ಕೆ ಸ್ವತಂತ್ರ ಸಿಗ್ತೈತಿ, ಸಿಕ್ಕ ಎರಡು ವರ್ಷ ಆಗಿರ್ತೈತಿ. ಆಗ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡರಾಗ ಒಂದು ಘಟನೆ ನಡಿತೈತಿ. ವಿವಾದಿತ ಸ್ಥಳದಾಗ ಇದ್ದಕ್ಕಿದ್ದಂಥ ಪ್ರಭು ಶ್ರೀರಾಮಚಂದ್ರರ ಮೂರ್ತಿ ಪ್ರಕಟ ಆಗ್ತೈತಿ. ಬಾಬ್ರಿ ಮಸೀದಿಯ ಕಂಬದ ಎಕ್ಸಾಕ್ಟ್ ಕೆಳಗೆ ರಾಮನ ವಿಗ್ರಹ ಸಿಗ್ತೈತಿ. ಆಗ ಅದೇ ರಾಮ ಹುಟ್ಟಿದ ಜಾಗ ಅಂತಂದು ಹಿಂದೂ ಸಂಘಟನೆಗಳು ಅಂದ್ರೆ, ಇಲ್ಲ ಈ ಮೂರ್ತಿಯನ್ನು ಕದ್ದು ಮುಚ್ಚಿ ಮಸೀದಿಯ ಒಳಗಡೆ ಇಡಲಾಗಿದೆ ಅಂತ ಮುಸ್ಲಿಂ ಸಂಘಟನೆಗಳು ವಿವಾದ ಮಾಡ್ತಾರೆ. ಸಮಯ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತ್ಮೂರು, ಎಫ್ ಐ ಆರ್ ನಂಬರ್ ನೂರ ಅರವತ್ತೇಳು ಬಾರ್ ನಲವತ್ತೊಂಬತ್ತು. ಸೊ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕಿಗೆ ಈ ಘಟನೆ ನಡಿತೈತಿ. ಅದೇ ಮರುದಿನ ಅಂದ್ರೆ ಡಿಸೆಂಬರ್ ಇಪ್ಪತ್ತ್ಮೂರಕ್ಕೆ ಕೇಸ್ನ ಮಾಡಲಾಕೈತಿ. ಈ ವಿವಾದದಲ್ಲಿ ಮೊದಲ ಬಾರಿಗೆ ಎಫ್ ಐ ಆರ್ ಆಕೈತಿ. ಹಿಂದೂ ಮುಸ್ಲಿಂ ಎರಡೂ ಧರ್ಮೀಯರು ಕೋರ್ಟ್ಗೆ ಹೋಗ್ತಾರೆ. ಪ್ಲಾಟ್ ನಂಬರ್ ಐದು ನೂರ ಎಂಬತ್ತ್ಮೂರರ ಮಾಲೀಕತ್ವಕ್ಕೆ ಅಂದ್ರೆ ಆ ಜಾಗ ನನಗೆ ಬೇಕು ನಿನಗೆ ಬೇಕು ಎಂಬ ಜಗಳದಾಗ ವ್ಯವಸ್ಥೆಗೆ ಪ್ರಾರಂಭ ಆಕೈತಿ. ಪ್ಲಾಟ್ ನಂಬರ್ ಐದು ನೂರ ಎಂಬತ್ತ್ಮೂರರ ಮಾಲೀಕತ್ವಕ್ಕೆ ಕಾನೂನಿನ ವ್ಯವಸ್ಥೆ ಪ್ರಾರಂಭ ಆಗ್ತೈತಿ. ಅಂದ್ರೆ ಅದಕ್ಕೆ ಯಾರು ರಾಮ ಮಂದಿರ ಕಟ್ಟಬೇಕೋ ಅಥವಾ ಮಸೀದಿಯನ್ನು ಕಟ್ಟಬೇಕೋ ಅನ್ನೋದು ಹೋರಾಟ ಅಲ್ಲಿಂದ ಚಾಲೂ ಆಕೈತಿ. ಕಾನೂನಿನ ಚೌಕಟ್ಟಿನೊಳಗೆ ಚಲೋ ಆಗಿರ್ತೈತಿ. ರಾಜಕೀಯ ನಾಯಕರು ಮತ್ತು ರಾಮ ಮಂದಿರದ ಬಗ್ಗೆ ಹೇಳ್ಬೇಕಂದ್ರೆ ರಾಜೀವ್ ಗಾಂಧಿ ಮತ್ತು ರಾಮ ಮಂದಿರ. ಅದು ಸುಮಾರು ಸಾವಿರದ ಒಂಬೈನೂರ ಎಂಬತ್ತಾರರ ಸಮಯ. ನ್ಯಾಯಾಲಯದ ಕೇಸ್ ಮಂದಗತಿಯಲ್ಲಿ ಸಾಗ್ತಾ ಇರ್ತೈತಿ. ಆಗ ರಾಜೀವ್ ಗಾಂಧಿ ಸರ್ಕಾರ ಇರುತ್ತೆ. ಶಹಬಾನು ಕೇಸಲ್ಲಿ ಸುಪ್ರೀಂ ಕೋರ್ಟ್ ಮುಸ್ಲಿಂ ಮಹಿಳೆಯರ ಹಕ್ಕುಗಳಿಗೆ ಸಂಬಂಧಪಟ್ಟಂಗೆ ಟ್ರಿಪಲ್ ತಲಾಕ್ ಸರಿಯಲ್ಲ ಅಂತ ತೀರ್ಪು ನೀಡಿತ್ತು. ಒಂದು ವೇಳೆ ತಲಾಕ್ ಕೊಟ್ಟರು ಮೇಂಟೆನೆನ್ಸ್ ಕೊಡಬೇಕು ಅಂತ ಆದೇಶ ಮಾಡ್ತಾರೆ. ಆ ಸಮಯದಾಗ ಮುಸ್ಲಿಂ ಸಮುದಾಯದ ಮನವೊಲಿಸಲು ಸರ್ಕಾರ ಏನು ಮಾಡಿತ್ತು ಅಂದ್ರೆ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕಡೆಗಣಿಸಿ ಅದನ್ನು ಓವರ್ ರೂಲ್ಡ್ ಮಾಡಿ ಸಂಸತ್ತಿನಲ್ಲಿ ಕಾನೂನನ್ನು ಪಾಸ್ ಮಾಡಿ ಮೊದಲಿದ್ದಂಗೆ ವ್ಯವಸ್ಥೆ ಮಾಡಿತ್ತು ರಾಜೀವ್ ಗಾಂಧಿ ಸರ್ಕಾರ. ಹಾಗಾಗಿ ರಾಜೀವ್ ಗಾಂಧಿ ಸರ್ಕಾರ ಮುಸ್ಲಿಂ ಸಂಘಟನೆಗಳ ಪರ ಎಂಬ ಮಾತುಗಳನ್ನು ಕೇಳಲಾಯಿತು. ಇದರಿಂದ ಅಂದ್ರ ರಾಜೀವ್ ಗಾಂಧಿ ಸರ್ಕಾರ ಬರೀ ಮುಸ್ಲಿಮರ ಪರ ಮಾತ್ರವಲ್ಲ, ಎಲ್ಲರ ಪ್ರಜೆಗಳ ಪರ ಅಂತ ತೋರಿಸ್ಕೋಬೇಕಂತ ಅವಕಾಶಕ್ಕಾಗಿ ಕಾಯ್ತಾ ಇರಬೇಕಾದ್ರೆ ಆ ಕಡೆಯಿಂದ ಅಂದರೆ ಫೈಜಾಬಾದ್ ಡಿಸ್ಟ್ರಿಕ್ಟ್ ಕೋರ್ಟ್ ವಿವಾದದಲ್ಲಿರುವಂಥ ಜಾಗದ ಬೀಗವನ್ನು ಓಪನ್ ಮಾಡಕ ಕೋರ್ಟ್ ಆದೇಶ ಹೊರಗೆ ಬಿದ್ದು ಕೇವಲ ನಲವತ್ತು ನಿಮಿಷಗಳ ಸರ್ಕಾರ ಬೀಗವನ್ನು ತೆರೆದಿತ್ತು. ಇದನ್ನು ಡಿ ಡಿಯಲ್ಲಿ ಹಾಕಿ ನೇರ ಪ್ರಸಾರ ಮಾಡಲಾಗಿತ್ತು. ಅಷ್ಟೊತ್ತಿಗೆ ಚುನಾವಣೆಗಳ ಪ್ರಾರಂಭವಾಗಿದ್ದವು. ರಾಜೀವ್ ಗಾಂಧಿ ತಮ್ಮ ಪ್ರಚಾರವನ್ನು ಫೈಜಾಬಾದಿಂದ ಪ್ರಾರಂಭ ಮಾಡ್ತಾರೆ. ಭಾಷಣ ಮಾಡುವ ಸಮಯದಾಗ ರಾಜೀವ್ ಗಾಂಧಿ ಈ ರೀತಿಯಾಗಿ ಹೇಳ್ತಾರೆ, ನನಗೆ ವೋಟ್ ಕೊಡಿ, ನಾನು ರಾಮರಾಜ್ಯವನ್ನು ಮತ್ತೆ ಸ್ಥಾಪಿಸ್ತೀನಿ, ನನಗೆ ನಾನು ಹಿಂದೂ ಅಂತ ಹೆಮ್ಮೆ ಇದೆ ಅಂತ ಹೇಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಶ್ರೀರಾಮ ಮಂದಿರಕ್ಕೆ ವಿನ್ಯಾಸ ಕೂಡ ಆಗೋಯ್ತು. ಕೇಂದ್ರ ಸರ್ಕಾರದ ರಾಜೀವ್ ಗಾಂಧಿ ಸರ್ಕಾರ ಅನುಮತಿಯೊಂದಿಗೆ ಕೇಂದ್ರ ಸರ್ಕಾರದ ಗೃಹ ಮಂತ್ರಿ ಬೂದಾ ಸಿಂಗ್ ಹಾಗೂ ಯು ಪಿಯ ಅಂದಿನ ಕಾಂಗ್ರೆಸ್ ಮುಖ್ಯಮಂತ್ರಿಯಾಗಿದ್ದ ಪಂಡಿತ್ ತಿವಾರಿಯವರ ಉಪಸ್ಥಿತಿಯ ಸಮ್ಮುಖದಲ್ಲಿ ರಾಮ ಮಂದಿರದ ನಿರ್ಮಾಣಕ್ಕೆ ವಿನ್ಯಾಸ ಕೂಡ ಆಗೋಯ್ತು. ಮುಂದೆ ಅನೇಕ ರಾಜಕೀಯ ನಾಯಕರು ಬರ್ತಾರ. ಸರ್ಕಾರದ ಹೊಂದಾಣಿಕೆ ಇಲ್ಲದ ಕಾರಣವಾಗಿ ಯಾವುದೇ ಕಾರ್ಯವನ್ನು ಕೈಗೊಳ್ಳಲ್ಲ. ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಚುನಾವಣೆ ನಡೆಸಲಾಗ್ತೈತಿ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಲೋಕಸಭಾ ಚುನಾವಣೆ ಪ್ರಚಾರದ ವೇಳೆಗೆ ಎಲ್ ಟಿ ಟಿ ಉಗ್ರರು ರಾಜೀವ್ ಗಾಂಧಿ ಹತ್ಯೆ ಮಾಡ್ತಾರೆ. ಆದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ನರಸಿಂಹರಾವ್ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಾರೆ. ನರಸಿಂಹರಾವ್ ಮತ್ತು ರಾಮ ಮಂದಿರ. ನರಸಿಂಹರಾವ್ ಅವರು ಅಧಿಕಾರಕ್ಕೆ ಬರ್ತಾರ. ಆ ಸಮಯದಾಗ ಹಿಂದೂ ಪರಿಷತ್ ಮತ್ತು ಇತರೆ ಹಿಂದೂ ಸಂಘಟನೆಗಳು ರಾಮ ಮಂದಿರದ ಹೋರಾಟವನ್ನು ಮತ್ತಷ್ಟು ಪ್ರಭಾವಶಾಲಿಯನ್ನಾಗಿ ಮಾಡಿರ್ತಾರೆ. ಎಲ್ಲ ಸಂಧಾನ ಸಭೆಗಳು ವಿಫಲ ಆಗ್ತವು. ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿಯ ಕಲ್ಯಾಣ್ ಸಿಂಗ್ ಸರ್ಕಾರ ಆಳ್ವಿಕೆ ನಡೆಸ್ತಾ ಇರ್ತೈತಿ. ಇವರು ರಾಮ ಮಂದಿರ ಆಗಕ್ಕೆ ಏನೇನು ಬೇಕಲ್ಲ ಆ ಎಲ್ಲ ಸಹಾಯ ಮಾಡ್ತಾ ಇರ್ತಾರೆ. ಗಲಾಟೆಗಳು ಮಿತಿ ಮೀರಿದಾಗ ಕಲ್ಯಾಣ್ ಸಿಂಗರನ್ನು ಅಧಿಕಾರದಿಂದ ವಜಾಗೊಳಿಸಿ ರಾಷ್ಟ್ರಪತಿ ಆಳ್ವಿಕೆ ಹೇರಿ ಅಂತ ನರಸಿಂಹರಾವ್ಗೆ ಸಲಹೆಯನ್ನು ನೀಡಲಾಗುತ್ತದೆ. ಆದ್ರೆ ನರಸಿಂಹರಾವ್ ಹಂಗೆ ಮಾಡಲ್ಲ. ಹಿಂದೂಗಳ ಯಾವ ಕೆಲಸವನ್ನು ಸಹ ನರಸಿಂಹರಾವ್ ಅವರು ನಿಲ್ಲಿಸಲ್ಲ. ಅವಾಗಲೇ ಲಕ್ಷ ಲಕ್ಷ ಹಿಂದೂಗಳ ಅಯೋಧ್ಯೆಯಲ್ಲಿ ನೆರೆದಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಐದರಂದು ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಭಾಷಣನ ಮಾಡ್ತಾರೆ. ವಾಜಪೇಯಿ ಭಾಷಣ ಮಾಡಿದ ಮರುದಿನ ಈ ವಿವಾದದ ಇತಿಹಾಸದ ದಿನದಲ್ಲಿ ಬಹಳ ಮಹತ್ವದ ದಿನವಾಗಿದೆ. ಈ ಭಾರತದ ಸಾಮಾಜಿಕ ಮತ್ತು ರಾಜಕೀಯ ಚಿತ್ರವನ್ನು ಸಂಪೂರ್ಣವಾಗಿ ಬದಲಾಯಿಸಿದ ದಿನ ಅಂತಂದು ಹೇಳ್ಬೋದು.
ಸಮಯ ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರು, ಹನ್ನೆರಡು ಗಂಟೆ ಹದಿನೈದು ನಿಮಿಷದ ಮುಹೂರ್ತ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಕರಸೇವಕರು ಅಲ್ಲಿ ಸೇರಿದ್ರು. ಪೂಜೆಗೆ ಮೊದಲು ಹನ್ನೆರಡು ಗಂಟೆ ಹದಿನೈದರ ಮುಹೂರ್ತ ಫಿಕ್ಸ್ ಆಗಿತ್ತು. ನೋಡು ನೋಡುತ್ತಲೇ ಹಿಂದೂಗಳು ವಿವಾದಿತ ಸ್ಥಳದಲ್ಲಿದ್ದ ಗುಂಬಜ್ ಮೇಲೇರಿ ಕಬ್ಬಿಣದ ರಾಡು, ಕತ್ತಿ, ಗುದ್ದಲಿ ತಗೊಂಡು ಮೂರು ಗುಂಬಜ್ಗಳನ್ನು ಕೆಡವಿ ಹಾಕಿದ್ರು. ಇವರನ್ನು ತಡೆಯಲಾಗದೆ ಭದ್ರತಾ ಸಿಬ್ಬಂದಿ ದಿಕ್ಕಾಪಾಲಾಗಿ ಓಡಿದರು. ತಾತ್ಕಾಲಿಕ ಮಂದಿರ ನಿರ್ಮಾಣದ ಕಾರ್ಯ ಪ್ರಾರಂಭವಾಯಿತು. ಹನುಮಂತ, ರಾಮ, ಲಕ್ಷ್ಮಣ ಮತ್ತು ಸೀತಾದೇವಿಯ ಮೂರ್ತಿಯ ಕಟ್ಟಡ ಸರಿಯಾದ ಮಧ್ಯಭಾಗದಲ್ಲಿಡಲಾಯಿತು. ಅಷ್ಟೆಲ್ಲ ಆಗ್ತಾ ಇದ್ರೂ ಯುಪಿಯ ಬಿಜೆಪಿ ಸರ್ಕಾರ ಮತ್ತು ನರಸಿಂಹರಾವ್ ನಾಯಕತ್ವದ ಕೇಂದ್ರ ಸರ್ಕಾರ ಏನೂ ಮಾಡಲಿಲ್ಲ. ಕೆಲವರ ಪ್ರಕಾರ ಪ್ರಧಾನಿ ನರಸಿಂಹರಾವ್ ಅವತ್ತು ಇಡೀ ದಿನ ನನ್ನನ್ನು ಯಾರೂ ಕೂಡ ಡಿಸ್ಟರ್ಬ್ ಮಾಡಬೇಡ್ರಿ ಅಂತ ಹೇಳಿ ಮನೆಯಲ್ಲೇ ಇದ್ರಂತೆ. ಬಾಬ್ರಿ ಮಸೀದಿ ಧ್ವಂಸವಾದ ಬಳಿಕ ಯುಪಿಯ ಮುಖ್ಯಮಂತ್ರಿಯನ್ನು ವಜಾಗೊಳಿಸಿ ರಾಷ್ಟ್ರಪತಿಯ ಅಧಿಕಾರವನ್ನೇರುವ ನಿರ್ಧಾರಕ್ಕೆ ಬರ್ತಾರೆ. ಈ ರೀತಿಯ ಬಾಬ್ರಿ ಮಸೀದಿ ಧ್ವಂಸವಾಗುತ್ತೆ. ರಾಮ ಮಂದಿರ ಚಳವಳಿ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ. ಮುಂದೆ ಬಿ ಜೆ ಪಿ ಅಧಿಕಾರಕ್ಕೆ ಬರುತ್ತೆ. ವಾಜಪೇಯಿ ಪ್ರಧಾನಿ ಆಗ್ತಾರೆ. ಆದರೆ ಮೈತ್ರಿಕೂಟದ ಸರ್ಕಾರ ಆಗಿದ್ದರಿಂದ ರಾಮ ಮಂದಿರದ ವಿಚಾರದಲ್ಲಿ ಮಹತ್ವದವಾದ ಬೆಳವಣಿಗೆ ಆಗಲಿಲ್ಲ ಅಂತಂದು ಹೇಳ್ಬೋದು. ಎ ಎಸ್ I ವರದಿ ಎರಡು ಸಾವಿರದ ಎರಡರಲ್ಲಿ Archaeological Survey of India Allahabad High Court ಅಯೋಧ್ಯೆಯಲ್ಲಿ ಪರಿಶೀಲನೆ ಮಾಡಲು, ತನಿಖೆ ನಡೆಸಲು ಅಯೋಧ್ಯೆಯ ರಾಮ ಮಂದಿರವನ್ನು ಕೆಡವಿ ಮಸೀದಿಯನ್ನು ನಿರ್ಮಿಸಿದ್ದು ನಿಜನಾ ಸುಳ್ಳ ಎಂದು ಪತ್ತೆ ಹಚ್ಚಲು ಈ ಭಾರತೀಯ ಪುರಾತತ್ವ ಇಲಾಖೆಗೆ ವಹಿಸಿತು. ಇದರಂತೆ ಈ ಇಲಾಖೆ ಸರ್ವೆಯನ್ನು ಶುರು ಮಾಡಿತು. ಇದು ಎ ಎಸ್ I ನಡೆಸಿದ ಐದನೇ ಸರ್ವೆಯಾಗಿತ್ತು. ಎರಡು ಸಾವಿರದ ಮೂರರಲ್ಲಿ ವರದಿಯನ್ನು ಸಲ್ಲಿಸಿದ ಎ ಎಸ್ I ಮಸೀದಿ ಇದ್ದ ಜಾಗ ಭೂಮಿಯ ಒಳಗೆ ಒಂದು ದೊಡ್ಡ ಕಟ್ಟಡದ ವಿನ್ಯಾಸ ಇರುವ ಬಗ್ಗೆ ಸಾಕ್ಷಿ ದೊರೆಯಿತು. ಅಲ್ಲದೆ ಈ ದೇವಸ್ಥಾನದ ಕಂಬಗಳು ಸಹ ದೊರೆತಿವೆ ಅಂತಂದು ಹೇಳಲಾಯಿತು. ಲಿಬ್ರಹಾನ್ ಆಯೋಗ ಬಾಬ್ರಿ ಮಸೀದಿಯನ್ನು ಕೆಡವಿದ ಹತ್ತು ದಿನಗಳ ಬಳಿಕ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಹದಿನಾರು ತಾರೀಕು ತನಿಖೆಗಾಗಿ ನ್ಯಾಯಮೂರ್ತಿ ಮನಮೋಹನ್ ಸಿಂಗ್ ಲಿಬ್ರಹಾನ್ ನೇತೃತ್ವ ನೇತೃತ್ವದಲ್ಲಿ ಒಂದು ಆಯೋಗವನ್ನು ರಚಿಸಲಾಯಿತು. ಅವರು ಪಂಜಾಬ್ ಹರಿಯಾಣದ ನ್ಯಾಯಾಲಯದ ನ್ಯಾಯಾಧೀಶರಾಗಿದ್ದರು. ಈ ಆಯೋಗಕ್ಕೆ ವರದಿಯನ್ನು ಸಲ್ಲಿಸಲು ಮೂರು ತಿಂಗಳ ಕಾಲಾವಕಾಶವನ್ನು ನೀಡಲಾಗಿತ್ತು. ಅದು ನಲವತ್ತೆಂಟು ಬಾರಿ ವಿಸ್ತರಣೆಯಾಯಿತು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವರದಿಯನ್ನು ನೀಡಲು ತೀರ್ಮಾನಿಸಿ ಅಂತಿಮವಾಗಿ ಹದಿನೇಳು ವರ್ಷದ ಬಳಿಕ ಆಯೋಗ ಒಂಬೈನೂರು ಪುಟಗಳ ವರದಿಯನ್ನು ಸಲ್ಲಿಸಿತು.
ಎರಡು ಸಾವಿರದ ಒಂಬತ್ತರಲ್ಲಿ ಪ್ರಧಾನಿಯಾಗಿದ್ದ ಮನಮೋಹನ್ ಸಿಂಗ್ ರವರಿಗೆ ಈ ವರದಿ ಸಲ್ಲಿಕೆಯಾಯಿತು. ಆದರೆ ಈ ಮನವಿಯನ್ನು ಸಂಪೂರ್ಣವಾಗಿ ಸಾರ್ವಜನಿಕರ ಮುಂದೆ ಇಡಲೇ ಇಲ್ಲ. ಅಲಹಾಬಾದ್ ಹೈಕೋರ್ಟ್ ಮಹತ್ವದ ತೀರ್ಪು. ಎರಡು ಸಾವಿರದ ಹತ್ತರಲ್ಲಿ ಅಲಹಾಬಾದ್ ಹೈಕೋರ್ಟ್ ಒಂದು ತೀರ್ಪನ್ನು ನೀಡಿತು. ನ್ಯಾಯಮೂರ್ತಿ ಯಸು ಖಾನ್, ಸುನಿಲ್ ಅಗರ್ವಾಲ್, ಡಿ ವಿ ಶರ್ಮಾ ಅವರನ್ನೊಳಗೊಂಡಂತಹ ಬಹುಮತದ ಬೆಂಬಲದ ಮೇಲೆ ಮಹತ್ವದ ತೀರ್ಪನ್ನು ಪ್ರಕಟಿಸಿತು. ಇದರ ಅನುಸಾರವಾಗಿ ಎರಡು ಪಾಯಿಂಟ್ ಏಳು ಏಳು ವಿವಾದಿತ ಜಮೀನನ್ನು ಮೂರು ಭಾಗಗಳಾಗಿ ಮಾಡಿ ಮೂರನೇ ಒಂದು ಭಾಗ ರಾಮ ಮಂದಿರ ಟ್ರಸ್ಟ್ಗೆ, ಮೂರನೇ ಒಂದು ಭಾಗವನ್ನು ನಿರ್ಮೋಹಿ ಅಖಾಡಕ್ಕೆ, ಮೂರನೇ ಒಂದು ಭಾಗವನ್ನು ಸುನ್ನಿ ವಕ್ಫ್ ಬೋರ್ಡ್ಗೆ ನೀಡಲು ನಿರ್ಧರಿಸಿತು. ಮಸೀದಿಯ ಗುಂಬಜ್ ಇದ್ದ ಜಾಗವನ್ನು ರಾಮಲಲ್ಲಾಗೆ, ಸಿತಾರ ಸೋಲಿ ಇದ್ದ ಜಾಗವನ್ನು ನಿರ್ಮೋಹಿ ಅಖಾಡಕ್ಕೆ ನೀಡಲಾಯಿತು. ಇದರ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ ಪರಿಣಾಮ ಈ ತೀರ್ಪಿಗೆ ಸುಪ್ರೀಂ ಕೋರ್ಟ್ ತಡೆ ಹಾಕ್ತು. ಸಮಯ ಎರಡು ಸಾವಿರದ ಹದಿನಾಲ್ಕು. ಬಹುಮತದೊಂದಿಗೆ ಗದ್ದುಗೆ ಏರಿದ ನಮೋ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿಯು ದೊಡ್ಡ ಬಹುಮತದೊಂದಿಗೆ ಗದ್ದುಗೆ ಏರಿತು. ಆದರೂ ಕೂಡ ರಾಮ ಮಂದಿರ ವಿಚಾರದಲ್ಲಿ ಅಷ್ಟು ಬಹುದೊಡ್ಡ ಬೆಳವಣಿಗೆ ಆಗಿರಲಿಲ್ಲ. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಸತತವಾಗಿ ಎರಡನೇ ಬಾರಿಗೆ ಬಹುಮತದ ಮೂಲಕ ಅಧಿಕಾರಕ್ಕೆ ಬಂದರು. ಬಿಜೆಪಿಯು ತನ್ನ ಪ್ರಣಾಳಿಕೆಯಲ್ಲಿ ಹತ್ತಾರು ವರ್ಷಗಳಿಂದ ಭರವಸೆಯನ್ನು ನೀಡುತ್ತಾ ಬಂದಿದ್ದಂತಹ ರಾಮ ಮಂದಿರದ ಕನಸನ್ನು ನನಸು ಮಾಡಲು ಎರಡು ಸಾವಿರದ ಹನ್ನೆರಡರಲ್ಲಿ ನ್ಯಾಯಾಲಯದಲ್ಲಿ ವಿಚಾರಣೆಗೆ ನಡೆದಿತ್ತು. ಈ ವೇಳೆಯಲ್ಲಿ ನ್ಯಾಯಮೂರ್ತಿ ದೀಪಕ್ ಮಿಶ್ರಾ ಮುಖ್ಯ ನ್ಯಾಯಮೂರ್ತಿಯಾಗಿದ್ದರು. ಇವರ ಬಳಿಕ ನ್ಯಾಯಮೂರ್ತಿ ರಂಜನ್ ಗೊಗೊಯ್ ಮುಖ್ಯ ನ್ಯಾಯಮೂರ್ತಿಯಾಗಿದ್ದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಂಜನ್ ಗೊಗೊಯ್ ಅವರು ಐದುನೂರು ಜಡ್ಜ್ಗಳನ್ನೊಳಗೊಂಡಂತಹ ಪಂಚಪೀಠವನ್ನು ನಿರ್ಮಿಸಿದರು. ಮಾರ್ಚ್ ಎಂಟನೇ ತಾರೀಕು ಎಲ್ಲ ಪಕ್ಷಗಳಿಗೆ ಎಂಟು ವಾರಗಳ ವರದಿಯನ್ನು ಕೊಟ್ಟು ಮಾತುಕತೆ ಮೂಲಕ ತಾವೇ ಬಗೆಹರಿಸಿಕೊಳ್ಳಲು ಅವಕಾಶ ನೀಡಿದರು. ಮಾರ್ಚ್ ಹದಿಮೂರು ಮಧ್ಯಸ್ಥಿಕೆ ಶುರುವಾಯಿತು. ಮೇ ತಿಂಗಳಲ್ಲಿ ವರದಿಯನ್ನು ಆಗಸ್ಟ್ಗೆ ವಿಸ್ತರಣೆ ಮಾಡಲಾಯಿತು. ಮಧ್ಯಸ್ಥಿಕೆ ಪ್ರಯತ್ನಗಳು ವಿಫಲವಾದರೂ ನಲವತ್ತು ದಿನಗಳ ವಿಚಾರದ ಬಳಿಕ ಅಂತಿಮ ತೀರ್ಪನ್ನು ನೀಡಲಾಯಿತು. ಸುಪ್ರೀಂ ಕೋರ್ಟ್ ಅಕ್ಟೋಬರ್ ತಿಂಗಳಲ್ಲಿ ವಾದ ಪ್ರತಿವಾದಗಳನ್ನು ತಿಳಿಸಿ ಅಕ್ಟೋಬರ್ ಹದಿನಾರನೇ ತಾರೀಕಿಗೆ ವಿಚಾರಣೆ ಮುಗಿಸಿ ನವೆಂಬರ್ ಒಂಬತ್ತಕ್ಕೆ ತೀರ್ಪು ನೀಡಿತು. ಅದರಂತೆ ಎರಡು ಸಾವಿರದ ಹತ್ತೊಂಬತ್ತರ ನವೆಂಬರ್ ಒಂಬತ್ತನೇ ತಾರೀಕಿಗೆ ರಾಮ ಮಂದಿರ ನಿರ್ಮಿಸಲು ಕೋರ್ಟ್ ಗ್ರೀನ್ ಸಿಗ್ನಲ್ನ ನೀಡಿತು. ಅದೇ ರೀತಿ ಮಸೀದಿ ನಿರ್ಮಿಸಲು ಸುನ್ನಿ ವಕ್ಫ್ ಬೋರ್ಡ್ಗೆ ಬೇರೆ ಕಡೆ ಐದು ಎಕರೆ ಭೂಮಿ ಕೊಡಬೇಕು ಎಂದು ತೀರ್ಪನ್ನು ನೀಡಿತು. ನಾವಿಲ್ಲಿ ಗಮನಿಸಬೇಕಾಗಿರೋ ಅಂಶ ಏನಂದ್ರೆ, ರಾಮ ಮಂದಿರದ ನಿರ್ಮಾಣಕ್ಕೆ ಹೊರಗಿನವರ ವಿರೋಧ ಇತ್ತು ಹೊರತು ಅಲ್ಲಿರುವಂಥ ಮುಸ್ಲಿಮರ ವಿರೋಧ ಇರಲಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಅಲ್ಲಿ ಮೊದಲು ರಾಮ ಮಂದಿರ ಇತ್ತು, ಮುಂದೆ ರಾಮ ಮಂದಿರ ಕಟ್ಟೇ ಕಟ್ತಾರ ಅಂತಂದು. ಸೊ ಹಂಗಾಗಿ ಅವರು ಯಾವುದೇ ರೀತಿಯಾದಂಥ ವಿವಾದವನ್ನು ಹೂಡಿರಲಿಲ್ಲ.
ये भगवा रंग जिसे देख ज़माना हो गया दंग, जिसे ओढ़ के जिसे ओढ़ के जिसे ओढ़ के नाचे ले बजरंग, मुझे चढ़ गए भगवा रंग रंग, मुझे चढ़ गए भगवा रंग रंग। ये भगवा रंग, ये भगवा रंग, ये भगवा।